Hi friends, Traveling foodಗೆ ಸ್ವಾಗತ ಸುಸ್ವಾಗತ. ಇವತ್ತು Traveling foodನಲ್ಲಿ ನಾವಿರೋ ಅಂಥ ಏರಿಯಾ ಚಾಮರಾಜಪೇಟೆನಲ್ಲಿ ಇದ್ದೀವಿ. ಇಲ್ಲಿ ಚಾಮರಾಜಪೇಟೆನಲ್ಲಿ ಏನು ವಿಶೇಷತೆಗೆ ಬಂದಿದ್ದೀನಿ ಅಂತ ನಿಮಗೆ ಅಲ್ಲೇ ಹೋಗಿ ತೋರಿಸ್ತೀನಿ. ಬನ್ನಿ ಹೋಗಿ ನೋಡೋಣ. ಹಾಯ್ ಹಲೋ ನಮಸ್ತೆ ನಮ್ಮ ದೇಶ, ನೀವು ನೋಡ್ತಾ ಇದ್ದೀರಾ Traveling food. ಇವತ್ತು Traveling foodನಲ್ಲಿ ನಾನಿರೋ ಅಂಥ ಏರಿಯಾ ಚಾಮರಾಜಪೇಟೆನಲ್ಲಿ ನಾವಿರೋ ಅಂಥ ವಿಶೇಷತೆ ಏನು ಅಂತಂದ್ರೆ, ನೀವು ನೋಡ್ತಾ ಇದ್ದೀರಾ ರಾಷ್ಟ್ರೀಯ grahakra mela. ಇವತ್ತು ರಾಷ್ಟ್ರೀಯ grahakra melaಗೆ ಬಂದಿದ್ದೀವಿ. ಬನ್ನಿ, ಇಲ್ಲಿನ ವಿಶೇಷತೆ ಏನು ಇವತ್ತು ನೀವೇ ನೋಡ್ತಾ ಇರ್ಬೋದು. ನ್ಯಾಷನಲ್ ಕನ್ಸ್ಯೂಮರ್ ಫೇರ್ ಅಂತ ಹಾಕಿದ್ದಾರೆ ಮತ್ತು ಇಲ್ಲಿ nayagra falls theme ಮಾಡಿದ್ದಾರೆ ಮತ್ತು ಬಿಗ್ಗೆಸ್ಟ್ ಬಟರ್ಫ್ಲೈ ಪಾರ್ಕ್ ಮಾಡಿದ್ದಾರೆ. ಇದನ್ನೆಲ್ಲ ನಾನು ನಿಮ್ಗೆ ಅಲ್ಲಿ ಏನೇನಿದೆ ಅಂತ ಹೋಗಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೋಗಿ ನೋಡೋಣ. ಹಾಯ್ ಫ್ರೆಂಡ್ಸ್, ಇವಾಗ ನಾವು exibition ಒಳಗಡೆ ಬಂದಿದ್ದೀವಿ. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ನೋಡ್ಬೋದು ರಾಷ್ಟ್ರೀಯ grahakra mela exibition ಮಾಡಿದ್ದಾರೆ. ಪ್ರತಿದಿನ ಸಂಜೆ 4ರಿಂದ 9 ಗಂಟೆವರೆಗೂ ಇರ್ತಾ ಇದೆ. ನೀವೇನಾದ್ರೂ ಈವ್ನಿಂಗ್ ಟೈಮ್ ಬಂದ್ರೆ ಇಲ್ಲಿ ಎಂಜಾಯ್ಮೆಂಟ್ ಮಾಡ್ಬೋದು, ಮತ್ತೆ ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದ್ರೆ ಇಲ್ಲಿ ತುಂಬಾ ಎಂಜಾಯ್ಮೆಂಟ್ ಮಾಡ್ಬೋದು ಅಂತ ಹೇಳ್ತಿದ್ದೀನಿ. ಇದು ಎಂಟ್ರಿ ಫೀಸ್ ಬಂದು 100 ರುಪೀಸ್ ಆಗಿರುತ್ತೆ ಪರ್ ಹೆಡ್. ಇದು ಬಂದು ಏಪ್ರಿಲ್ ಇಂದ ಮೇ ಗಂಟೆ ಇರುತ್ತೆ. 2 ತಿಂಗಳಲ್ಲಿ ನೀವು ಯಾವಾಗ ಬೇಕಾದ್ರೂ ಬರ್ಬೋದು ಸಂಜೆ ಹೊತ್ತು. ನೋಡಿ, ತುಂಬಾ ಇವತ್ತು ಸಂಡೇ ಆಗಿರೋದ್ರಿಂದ ಜನ ಬರ್ತಾನೆ ಇದ್ದಾರೆ. ನಾವು ಇವಾಗ ಹೋಗಿ ಇದರಲ್ಲಿ ಏನೇನಿದೆ ಅಂತ ಬನ್ನಿ ನಿಮ್ಗೆ ಹಾಗೆ ವಿಡಿಯೋ ಮೂಲಕ ತೋರಿಸ್ತಾ ಇರ್ತೀನಿ. ನೀವೇನಾದ್ರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಫಸ್ಟ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನಾವು ಒಳಗಡೆ ಹೋಗಿ ನೋಡೋಣ ಏನೇನಿದೆ ಅಂತ. ಹಾಯ್ ಫ್ರೆಂಡ್ಸ್, ಇವಾಗ ನಾವು ಇಲ್ಲಿ ಎಂಟ್ರಿ ಟಿಕೆಟ್ ತೊಗೊಂಡಿದ್ದೀವಿ ಪರ್ ಹೆಡ್ 100 ರುಪೀಸು. ಮತ್ತೆ ಇಲ್ಲಿ ನೋಡ್ಬೋದು childrens 3 years and above ticket. 3 ವರ್ಷದ ಕೆಳಗಡೆ ಇದ್ರೆ ಮಕ್ಳಿಗೆ ಯಾವುದೇ ಟಿಕೆಟ್ ಇಲ್ಲ, 3 ವರ್ಷ ಮೇಲೆ ಇದ್ದವರಿಗೆ ಟಿಕೆಟ್ ಇಸ್ಕೋತಾರೆ. ಬನ್ನಿ ಇವಾಗ ನಾವು ಎಂಟ್ರಿ ಒಳಗಡೆ ಹೋಗ್ತಾ ಇದೀವಿ, ನೋಡೋಣ ಏನೇನಿದೆ ಅಂತ.
Welcome sir.
Thank you. ನಾವು ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಇದೆ ರಾಷ್ಟ್ರೀಯ grahakra mela ಸುಸ್ವಾಗತ ಎಂಟ್ರಿ. ಒಳಗಡೆ ಹೋಗ್ತಾ ಇದ್ದಂಗೆ ಎಂಟ್ರೆನ್ಸ್ ಅಲ್ಲಿ nayagra falls ಕಾಣಿಸ್ತಿದೆ. ಹಾಯ್ ಫ್ರೆಂಡ್ಸ್, ನೋಡಿ ನೀವು ನೋಡ್ತಾ ಇದ್ದೀರಾ nayagra falls. ನೋಡಿ, Bengaluru ನಲ್ಲಿ ಚಾಮರಾಜಪೇಟೆಯಲ್ಲಿ ಮಾಡಿರೋ ಅಂತ exibition ತುಂಬಾ ನೋಡೋಕೆ ತುಂಬಾ ಚೆನ್ನಾಗೇ ಇದೆ.
ನೋಡಿ ಫ್ರೆಂಡ್ಸ್, nayagra falls ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಂಡೇ ಏನಾದ್ರು ನಿಮ್ಮ ಮಕ್ಳನ್ನ ಏನಾದ್ರು ಕರ್ಕೊಂಡ್ ಬಂದ್ರೆ ಈ nayagra falls ನೋಡ್ಬೋದು. ಈ nayagra falls ಜೊತೆಗೆ ಮತ್ತೆ ಇಲ್ಲಿ ರೋಬೋಟಿಕ್ butterfly ಪಾರ್ಕ್ ಮಾಡಿದ್ದಾರೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ನೀವೇನಾದ್ರೂ ಈ ಏಪ್ರಿಲ್ ಇಂದ ಮೇ ಒಳಗಡೆ ನಿಮ್ಮ ಮಕ್ಳನ್ನೇನಾದ್ರು ಇಲ್ಲಿ ಕರ್ಕೊಂಡ್ ಬಂದ್ರೆ nayagra falls ಮತ್ತೆ ಈ ಪಕ್ಕದಲ್ಲಿ ರೋಬೋಟಿಕ್ butterfly ಪಾರ್ಕ್ ಮಾಡಿದ್ದಾರೆ, ಅದನ್ನು ಕೂಡ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಬನ್ನಿ ಹೋಗಿ ನೋಡೋಣ. ನೋಡಿ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ, ಇದೇ nayagra falls. ನೋಡಿ, ತುಂಬಾ ಚೆನ್ನಾಗಿದೆ. ಜನ ಅಂತೂ ಬರ್ತಾ ಬರ್ತಾ ತುಂಬಾ ಜನ ಜಾಸ್ತಿ ಆಗ್ತಿದ್ದಾರೆ. ಇವಾಗ ನಾವು nayagra falls ನೋಡಾಯ್ತು. ನೆಕ್ಸ್ಟ್ ರೋಬೋಟಿಕ್ butterfly ಒಳಗಡೆ ಹೋಗ್ತಾ ಇದೀವಿ. ಬನ್ನಿ, ಅದು ಕೂಡ ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ನಾವು nayagra falls ನೋಡಾಯ್ತು. ಇವಾಗ nayagra falls ಪಕ್ಕನೇ ರೋಬೋಟಿಕ್ butterfly ಪಾರ್ಕ್ಗೆ ಹೋಗ್ತಾ ಇದೀವಿ. ನಾವು ಬನ್ನಿ, ನಾವು ಇವಾಗ ಅದ್ರೊಳಗಡೆ ಎಂಟ್ರಿ ಕೊಡ್ತಾ ಇದ್ದೀನಿ. ಬನ್ನಿ, ಏನೇನಿದೆ ಅಂತ, ರೋಬೋಟಿಕ್ ಬಟರ್ಫ್ಲೈಗಳಿವೆ, ಯಾವ ತರ ಇದೆ ಅಂತ ನಿಮ್ಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ಬಟರ್ಫ್ಲೈ ಪಾರ್ಕ್ ಒಳಗಡೆ ಬಂದಿದ್ದೀವಿ. ನೋಡಿ, ಇಲ್ಲೆಲ್ಲ ರೋಬೋಟಿಕ್ butterfly ಮಾಡಿದ್ದಾರೆ, ಯಾವ ತರ ಇದೆ ಅಂತ. ಅದೇ ನಿಮ್ಗೆ ಯಾವ್ಯಾವ ತರ ಬಟರ್ಫ್ಲೈಗಳು ಮಾಡಿದ್ದಾರೆ ಅಂತ ನಿಮ್ಗೆ ಹಾಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತಾ ಇರ್ತೀನಿ. ರೋಬೋಟಿಕ್ butterfly ಯಾವ ಥರ ರೆಡಿ ಮಾಡಿದ್ದಾರೆ ಅಂತ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನೀವೇನಾದರೂ ನಿಮ್ಮ ಮಕ್ಳುಗಳನ್ನೇನಾದ್ರು ಇಲ್ಲಿ ಕರ್ಕೊಂಬಂದ್ರೆ ತುಂಬ ಎಂಜಾಯ್ ಮಾಡ್ಬೋದು. ಮಕ್ಳುಗಳಿಗಂತೂ ತುಂಬ ಎಂಜಾಯ್ ಮಾಡೋದಕ್ಕೆ ಒಳ್ಳೆ ಜಾಗ ಮಾಡಿದ್ದಾರೆ ಚಾಮರಾಜಪೇಟೆನಲ್ಲಿ. ನೋಡಿ, ಯಾವ್ಯಾವ ಥರ ಬಟರ್ಫ್ಲೈಗಳಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು, ಸ್ಕಾರ್ಪಿಯೋ ನೋಡಿ, ಸ್ಕಾರ್ಪಿಯೋ ಮಾಡಿದ್ದಾರೆ ರೋಬೋಟಿಕಲ್ಲಿ. ಆ ಕಡೆ ಬಟರ್ಫ್ಲೈ ಇದೆ, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಮಿಡತೆನೂ ರೋಬೋಟಿಕಲ್ಲಿ ಮಾಡಿದ್ದಾರೆ, ಇದು ತುಂಬಾ ಚೆನ್ನಾಗಿದೆ. ತುಂಬಾ ಡಿಫ್ರೆಂಟ್ ಆಗಿ ಯುನೀಕ್ ಆಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ, ಲೈನ್ ಆಗಿದೆ.
ಈ ಏಪ್ರಿಲಿಂದ ಮೇ ಒಳಗಡೆ ನೀವೇನಾದರೂ ಸಂಜೆ 4 ಗಂಟೆಯಿಂದ 9 ಗಂಟೆ ಒಳಗಡೆ ಬಂದರೆ ಇದನ್ನೆಲ್ಲ ನೀವು ಎಂಜಾಯ್ ಮಾಡ್ಬೋದು. ಇಲ್ಲಿ ತುಂಬ ಮಕ್ಳುಗಳು, ಪೇರೆಂಟ್ಸು ಮಕ್ಳುಗಳನ್ನ ಕರ್ಕೊಂಬಂದು ಎಂಜಾಯ್ ಮಾಡ್ತಿದ್ದಾರೆ. ನೀವು ನಿಮ್ಮ ಮಕ್ಕಳನ್ನ ಕರ್ಕೊಂಬಂದು ಇಲ್ಲಿ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಹಾಯ್ ಫ್ರೆಂಡ್, ನೋಡ್ತಾ ಇದ್ದೀರಾ ನೀವು ಇದೆಲ್ಲ ಆ ಸೈಡಲ್ಲಿ ಇಷ್ಟೆಲ್ಲ ಬಟರ್ಫ್ಲೈ ಮಾಡಿದ್ರು. ಮತ್ತೆ ಇವಾಗ ನೋಡಿ ಇಲ್ಲೊಂದು ಬಟರ್ಫ್ಲೈ ಇದೆ. ಈ ಲೈನಲ್ಲೂ ಬಟರ್ಫ್ಲೈಗಳು ಮತ್ತೆ ಸ್ಕಾರ್ಪಿಯೋ ಮತ್ತೆ ಇನ್ನೂ ಡಿಫ್ರೆಂಟ್ ಆಗಿ ಇರೋ ಬಟರ್ಫ್ಲೈಸು ಅವೆಲ್ಲ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ತುಂಬ ಎಂಜಾಯ್ ಮಾಡೋದಕ್ಕೆ ನೋಡೋದಕ್ಕೆ ಅಂತ ತುಂಬ ಚೆನ್ನಾಗೇ ಇದೆ. ನೋಡಿ, ಇದಿಷ್ಟು robotic butterfly area, robotic butterfly area. ಇದೆಲ್ಲ ಆದಮೇಲೆ ನಾನು ಇವಾಗ ಇದ್ರ ಮುಂದಕ್ಕೆ ಶಾಪಿಂಗ್ ಇದೆ, ಶಾಪಿಂಗ್ ಏರಿಯಾ ನೋಡೋಕೆ ಹೋಗೋಣ. ನೀವೇನಾದ್ರು ಇಲ್ಲಿ ಬಂದರೆ ತುಂಬ ಎಂಜಾಯ್ ಮಾಡ್ಬೋದು. ಬನ್ನಿ, ನಾನು ಶಾಪಿಂಗ್ ಏರಿಯಾ ತೋರಿಸ್ತೀನಿ. ಶಾಪಿಂಗ್ ಏರಿಯಾದೊಳಗಡೆ ಬರ್ತಾ ಇದೀವಿ, ಬನ್ನಿ ಏನೇನಿದೆ ಅಂತ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ಅಲ್ಲಿ ಬಟರ್ಫ್ಲೈ, ರೋಬೋಟಿಕ್ ಬಟರ್ಫ್ಲೈ ನೋಡಿದ ತಕ್ಷಣ ಇಲ್ಲಿ ಬರ್ತಾ ಇದ್ದಂಗೆ ನಿಮಗೆ ಶಾಪಿಂಗ್ ಮಾಡುವಂಥ ಏರಿಯಾ ಇದು. ಫುಲ್ ಶಾಪಿಂಗ್ ಮಾಡ್ಬೋದು. ನಾನು ನಿಮಗೆ ವಿಡಿಯೋದಲ್ಲಿ ಹಂಗೆ ತೋರಿಸ್ತಾ ಹೋಗ್ತೀನಿ ಏನೇನಿದೆ ಅಂತ. ಬನ್ನಿ ನೋಡೋಣ. ಇವೆಲ್ಲ ಶಾಪಿಂಗ್ ಮಾಡೋದಕ್ಕೆ ಇರುವಂಥ ಏರಿಯಾ, ಮನೆಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ಇದೆ. ನೀವೇನಾದರೂ ಇಲ್ಲಿ ಬಂದರೆ ಇಲ್ಲಿ ಶಾಪಿಂಗ್ ಕೂಡ ಮಾಡ್ಬೋದು. ಇವಾಗ ನಾವು ನಯಾಗರಾ ಫಾಲ್ಸ್ ನೋಡಿದ್ವಿ, ರೋಬೋಟಿಕ್ ಬಟರ್ಫ್ಲೈ ನೋಡಿದ್ವಿ. ಅದಾದಮೇಲೆ ಇವಾಗ ಶಾಪಿಂಗ್ ಏರಿಯಾಗೆ ಬಂದಿದ್ದೀವಿ. ನೀವು ನೋಡ್ಬೋದು, ಇದು ಮಿರರ್ ಟೈಪ್ ಇದು, ಅಂದರೆ ಪ್ಯೂರ್ಲಿ ಮಿರರ್ ಅಲ್ಲ ಇದು, ಇದು ಪ್ಲಾಸ್ಟಿಕ್ ಟೈಪ್ ಇದೆ, ಅದು ಮಿರರ್ ಇದು.
ನೋಡಿ, ಇಲ್ಲೇನೋ ಮಾಡ್ತಿದ್ದಾರೆ.
पूरा नो स्किन लगा, सॉफ्ट नो, हार्ड हो, full clean, no battery, no charge. आईना बात करने का वो टावर रखना का किचन का क्या
ನೋಡಿ, ಇಲ್ಲಿ ಈರುಳ್ಳಿ ಕಟ್ ಮಾಡೋದು,
अच्छा है, देखो। गर्म पानी डाल के
ಬೆಳ್ಳುಳ್ಳಿ ಕಟ್ಟರು ಏನೋ ಮಾಡ್ತಿದ್ದಾರೆ. ಮತ್ತೆ ಮ್ಯಾಟ್ ಕ್ಲೀನರ್ ಏನೋ ಇದೆ.
ये मिनी हॉट बैग है।
ಅದೆಲ್ಲ ಮಾಡ್ತಿದ್ದಾರೆ. ನಿಮ್ಗೆ ಏನಾದರೂ ಬೇಕು ಅಂತಂದ್ರೆ ಅದೆಲ್ಲ ತೊಗೊಬೋದು. ಇದೇ ಥರ ತುಂಬ ಇನ್ನ ಶಾಪಿಂಗ್ ಮಾಡೋ ಅಂಥದ್ದೆಲ್ಲ ತುಂಬ ಇದೆ. ಅದನ್ನು ಹಾಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದೆಲ್ಲ ಬಂದು ಬುಕ್ಸ್ ಏರಿಯಾ ಇದು. ಬುಕ್ಸ್ಗಳು ಮಾಡ್ತಿದ್ದಾರೆ. ನಿಮ್ಗೇನಾದರೂ ಬುಕ್ಸ್ಗಳು ಓದೋ ಅಭ್ಯಾಸ ಇದ್ರೆ ಇಲ್ಲಿ ಬುಕ್ಸ್ಗಳನ್ನ ಪರ್ಚೇಸ್ ಮಾಡ್ಬೋದು. ಇದಾದ್ಮೇಲೆ ಹಾಗೆ ಏನೇನಿದೆ ಅಂತ ಹಾಗೆ ಮುಂದಕ್ಕೆ ಹಾಗೆ ತೋರಿಸ್ತಾ ಹೋಗ್ತಾ ಇರ್ತೀನಿ. ನೋಡಿ, ಇದು ಮಕ್ಕಳಿಗೆ ಲಾಲಿಪಾಪ್ಸು, ಏನು ತಗೊಂಡ್ರು 20 ರುಪೀಸ್ ಅದು. ನೋಡಿ, ಮಸಾಲೆ ಐಟಮ್ಗಳೆಲ್ಲ ಇದೆ ಇಲ್ಲಿ ಮುಂದಕ್ಕೆ. toys ಜೊತೆ ಲಾಲಿಪಾಪ್ಸು ಇವೆಲ್ಲ ಇದೆ, ಜೆಮ್ಸು ಇದೆಲ್ಲ ಇದೆ. ಮಸಾಲೆ ಐಟಮ್ ಎಲ್ಲ ಮಾಡ್ತಿದ್ದಾರೆ. ಸಾಂಬಾರಿಗೆ ಅಡುಗೆ ಮಾಡೋಕ್ಕೆ ಬೇಕಾಗಿರುವಂಥ ಮಸಾಲೆ ಐಟಮ್ಸು ಎಲ್ಲ ಏನೇ ತಗೊಂಡು 20 ರುಪೀಸ್ ಅಂತ ಮಾಡ್ತಿದ್ದಾರೆ. ನೋಡಿ, ನೀವೇನಾದರೂ ಇಲ್ಲಿ ಬಂದರೆ ಇದೆಲ್ಲ ಪರ್ಚೇಸ್ ಮಾಡ್ಬೋದು, ಶಾಪಿಂಗ್ ಮಾಡ್ಬೋದು, ಎಂಜಾಯ್ ಮಾಡ್ಬೋದು, exibition ನೋಡ್ಬೋದು, ಬಟರ್ಫ್ಲೈ, ರೋಬೋಟಿಕ್ butterfly ನೋಡ್ಬೋದು. ಮತ್ತು nayagra falls ಥೀಮ್ ಮಾಡಿದ್ದಾರೆ, ಅದು ಕೂಡ ನೋಡ್ಬೋದು. ಇವಾಗ ಇದೆಲ್ಲ ಆದ್ಮೇಲೆ ಹಾಗೆ ಮುಂದೆ ನಿಮ್ಗೆ ಇನ್ನೇನೇನಿದೆ ಅಂತ ಹಾಗೆ ತೋರಿಸ್ತಾ ಹೋಗ್ತಾ ಇರ್ತೀನಿ. ನೋಡಿ, ಕೇರಳ ಮಸಾಲ ಆದ್ಮೇಲೆ ನೋಡಿ, ಕ್ಲಿಪ್ಸ್ ಇದೆ, hir bands ಇದೆ. ನೋಡಿ, ಇದೆಲ್ಲ ಪರ್ಚೇಸ್ ಮಾಡೋದು. ಇದಾದ್ಮೇಲೆ ಇಲ್ಲಿಂದ ನೆಕ್ಸ್ಟು ಕೇರಳ ಹಲ್ವಾ, ಮೈಸೂರು ಸ್ಪೆಷಲ್ಲು ಕಾಂಡಿಮೆಂಟ್ಸ್ ಇದೆಲ್ಲ ಮಾಡ್ತಿದ್ದಾರೆ. ಬನ್ನಿ, ಇಲ್ಲಿ ಏನೇನಿದೆ ಅಂತ ನಿಮ್ಗೆ ಹಂಗೆ ತೋರ್ಸೋಣ. ನೋಡಿ, ಹಲ್ವಾ ಮಾಡ್ತಿದ್ದಾರೆ, ಮತ್ತೆ ಮೈಸೂರು ಸ್ಪೆಷಲ್ ಕಾಂಡಿಮೆಂಟ್ಸ್ ಮಾಡ್ತಿದ್ದಾರೆ. ಬನ್ನಿ, ಅಲ್ಲಿ ಏನೇನು ಕಾಂಡಿಮೆಂಟ್ಸ್ ಇದೆ ಅಂತ ನಿಮಗೆ ಅದನ್ನು ಹಾಗೆ ತೋರಿಸ್ತಾ ಇರ್ತೀನಿ.
ಆಲೂ ಚಿಲ್ಲಿ ಅಂತೆ, ಟ್ರಾಪಿಕೋ ಚಿಪ್ಸ್ ಅಂತೆ, ಮಸಾಲಾ ಬನಾನಾ ಚಿಪ್ಸ್ ಅಂತೆ, ಕೇರಳ ಚಿಪ್ಸು,
ಕಾಲ್ ಕೆಜಿ
ragi finger, millet mixture, pepper banana chips, banana chips, Melkote puliyogare mix ಮಾಡ್ತಿದ್ದಾರೆ ನೋಡಿ. 250 grams 120 rupees ಅಂತೆ. ನಮ್ಮ ಮೇಲ್ಕೋಟೆ ಸ್ಪೆಷಲ್ ಪುಳಿಯೋಗರೆ ಪುಡಿ ದೊರೆಯುತ್ತದೆ ನೋಡಿ. ಇದೆಲ್ಲ ಸೇಲ್ ಮಾಡ್ತಿದ್ದಾರೆ. ಇಲ್ಲಿಂದ ನೀವು ನೋಡಿದ್ರೆ ನೋಡಿ, ಇಲ್ಲಿ snacks ಐಟಮ್ಸ್ ಎಲ್ಲ ಮಾಡ್ತಿದ್ದಾರೆ. ಇದೆಲ್ಲ ಚಿಪ್ಸು,
ಫೋನ್ ಪೇ ಮಾಡ್ಲಾ?
ಮಿಕ್ಸರ್ಸು, ಕೋಡ್ಬೇಳೆ, ಇದೆಲ್ಲ ಹೋಮ್ ಮೇಡ್ ಐಟಮ್ ಅಂತೆ. ಹೋಮ್ ಮೇಡ್ ಐಟಮ್ ಮಾಡ್ತಿದ್ದಾರೆ. ನೀವೇನಾದ್ರೂ ಇಲ್ಲಿ ಬಂದ್ರೆ ಇದೆಲ್ಲ ಪರ್ಚೇಸ್ ಮಾಡ್ಬೋದು, snacks ನ ಪರ್ಚೇಸ್ ಮಾಡ್ಬೋದು. ಪುಳಿಯೋಗರೆ ಇದೆ, ಮತ್ತೆ ಕೇರಳ ಹಲ್ವಾ ಮಾಡ್ತಿದ್ದಾರೆ. ಬನ್ನಿ, ಆ ಕೇರಳ ಹಲ್ವಾ ಎಲ್ಲ ಯಾವ ತರ ಇದೆ ಅಂತ ನೀವು ನೋಡ್ತಾ ಇದ್ದೀರಾ ನೋಡಿ. ಇಲ್ಲಿ ಚಿಪ್ಸ್ ಆದ್ಮೇಲೆ ಇಲ್ಲಿ ಕೇರಳ ಹಲ್ವಾ ಸೇಲ್ ಮಾಡ್ತಿದ್ದಾರೆ ನೋಡಿ. ಯಾರಾದ್ರೂ ಹಲ್ವಾ ತಿನ್ನೋರು, ಹಲ್ವಾ ಇಷ್ಟಪಡೋರು ಇದ್ರೆ ಇದೆಲ್ಲ ತಿನ್ಬೋದು, ತಗೊಂಬೋದು, ಪರ್ಚೇಸ್ ಮಾಡ್ಬೋದು. ಮತ್ತೆ ಇಲ್ಲಿಂದ ಹಾಗೆ ನೋಡ್ತಾ ಇದ್ದಾರೆ, ಮತ್ತೆ ಮಕ್ಕಳು ಇಷ್ಟಪಡುವಂತ ಮತ್ತೆ ಆಟ ಆಡೋಂಥ ವಸ್ತುಗಳು ಹಾಕಿದ್ದಾರೆ. ಅದಾದ್ಮೇಲೆ ಇಲ್ಲಿ ಡ್ರೆಸ್ ಹಾಕಿದ್ದಾರೆ, ಹ್ಯಾಂಡ್ ಬ್ಯಾಗ್ಸ್ ಹಾಕಿದ್ದಾರೆ ಲೇಡೀಸ್ಗೆ ಅಂತ. ಮತ್ತೆ ಇಲ್ಲಿ ಶೋಕೇಶ್ ಪೀಸಸ್ ಹಾಕಿದ್ದಾರೆ ನೋಡಿ. ಇದೆಲ್ಲ ನೋಡ್ತಾ ಇದ್ದೀರಾ ನೋಡಿ, ತುಂಬಾ ಚೆನ್ನಾಗಿದೆ. ನೀವೇನಾದ್ರೂ ನಿಮ್ಮ ಮನೆಗೆ ಶೋಕೇಸ್ಗೆ ಈ ಶೋ ಪೀಸಸ್ ಬೇಕು ಅಂತಂದ್ರೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಮತ್ತೆ ನೋಡಿ, ಇಲ್ಲಿ ವುಡನ್ ಕಿಚನ್ ಐಟಮ್ಸ್ ಎಲ್ಲ ಮಾಡ್ತಿದ್ದಾರೆ, ಪ್ಲೇಟ್ಸ್ ಇದೆ ನೋಡಿ, ಶೂಸ್ ಮಾಡ್ತಿದ್ದಾರೆ. ಇನ್ನ ಹೋಗ್ತಾ ಇದ್ರೆ ಇನ್ನ ತುಂಬಾ ವೆರೈಟಿ ವೆರೈಟಿ ಆದಂತ ಇನ್ನ ಶಾಪಿಂಗ್ಸ್ ಏರಿಯಾ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Earrings, snacks, dress, slippers, ಮತ್ತೆ ಬ್ಯಾಂಗಲ್ ಐಟಮ್ಸು ಇದೆಲ್ಲ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗೇ ಇದೆ. ನೀವು ಏಪ್ರಿಲ್ ಇಂದ ಮೇ ಒಳಗಡೆ ನೀವೇನಾದ್ರೂ ಇಲ್ಲಿ chamraj pet exibition grahakra melaಗೆ ಬಂದ್ರೆ ಇಲ್ಲಿ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ, ಮುಂದೆ ನಿಮ್ಗೆ ಇನ್ನ ಏನೇನಿದೆ ಇಲ್ಲಿ ಶಾಪಿಂಗ್ ಏರಿಯಾ ಅಂತ ತೋರಿಸ್ತಾ ಇರ್ತೀನಿ. ಇದಾದ್ಮೇಲೆ ನೆಕ್ಸ್ಟು joint wheel, Columbus, ಮಕ್ಕಳು ಆಟ ಆಡೋ ಅಂಥದ್ದು ಇದೆಲ್ಲ ಇದೆ. ಇದೆಲ್ಲ ಹಾಗೆ ತೋರಿಸ್ತಾ ಇರ್ತೀನಿ ನಿಮ್ಗೆ ಇನ್ನ ಮುಂದಕ್ಕೆ ಏನೇನಿದೆ ಅಂತ.
ಪಿಂಗಾಣಿ ಗ್ಲಾಸ್ ಮಾಡ್ತಿದ್ದಾರೆ. ಇದು ಶಾಪಿಂಗು. ಇಲ್ಲಿ ಏನೇ ತಗೊಂಡ್ರು 20 ರುಪೀಸ್ ಅಂತೆ. ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಮಾಡ್ತಿದ್ದಾರೆ. ನೋಡಿ, ಪಾಪ್ಕಾರ್ನ್ ಮಾಡ್ತಿದ್ದಾರೆ. ಅದ್ರ ಪಕ್ಕನೇ ಇಲ್ಲಿ ಏನೇ ತಗೊಂಡ್ರು 20 ರುಪೀಸು. ಶಾಪಿಂಗ್ ಏರಿಯಾ ಇದು, ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದರೆ ಕಿಚನ್ ಐಟಮು, ನಿಮಗೆ ಮನೆಗೆ ಬೇಕಾಗಿರೋಂಥ ಕಿಚನ್ ಐಟಮು, ಶಾಪಿಂಗು ಇದೆಲ್ಲ ಸಿಗುತ್ತೆ. ಇದೆಲ್ಲ ಪರ್ಚೇಸ್ ಮಾಡ್ಬೋದು, ಶಾಪಿಂಗ್ ಮಾಡ್ಬೋದು, ಎಂಜಾಯ್ ಮಾಡ್ಬೋದು. ಇವಾಗ ನಾವು ಇಲ್ಲಿಂದ ಎಕ್ಸಿಟ್ ಆಗ್ತಾ ಇದ್ದೀವಿ. ಇವಾಗ ನೆಕ್ಸ್ಟು ಈ ಶಾಪಿಂಗ್ ಏರಿಯಾದಿಂದ ನೆಕ್ಸ್ಟು ನಾವು ಈ joint wheel, Columbus, ಇನ್ನು ಏನೇನಿದೆಯೋ ಅಲ್ಲೋಗಿ ನಿಮ್ಗೇನಿದೆ ಅಂತ ತೋರಿಸ್ತೀನಿ. ನೋಡಿ, ಇದು ರಾಜಸ್ಥಾನ್ ಪಿಕ್ಕಲ್ ಅಂತೆ, ರಾಜಸ್ಥಾನ್ ಉಪ್ಪಿನಕಾಯಿ ಅಂತೆ. ಇದು ರಾಜಸ್ಥಾನ್ ಉಪ್ಪಿನಕಾಯಿ ಕೂಡ ಮಾಡ್ತಿದ್ದಾರೆ ಇಲ್ಲಿ. ಅಡುಕಲೆ ಪುಳಿಯೋಗರೆ ಪ್ಯಾಕೆಟ್ ಸೆಲ್ ಮಾಡ್ತಿದ್ದಾರೆ. ಪುಳಿಯೋಗರೆ ಪ್ಯಾಕೆಟ್ ಅಂತಲ್ಲ, ಇದು snacks ಐಟಮ್ ಕೂಡ ಸೆಲ್ ಮಾಡ್ತಿದ್ದಾರೆ ಇಲ್ಲಿ. ನೋಡಿ, ನೀವು ನೋಡ್ತಾ ಇರ್ಬೋದು, ಅಡುಕಲೆ ಅಂತ ಕೋಡ್ಬೇಳೆ, ನಿಪ್ಪಟ್ಸು ಎಲ್ಲ ಕೊಡ್ತಿದ್ದಾರೆ. ಇಲ್ಲಿ ಟೇಸ್ಟ್ ಮಾಡೋದಕ್ಕೆ ಕೂಡ ಟೇಸ್ಟಿಂಗ್ ಅಂತ ಸ್ವಲ್ಪ ಕೊಡ್ತಾರೆ. ನೀವು ಟೇಸ್ಟ್ ಮಾಡಿ ಕೂಡ ತಗೊಬೋದು. ಅದಾದ್ಮೇಲೆ ಡ್ರೆಸ್ಸು, ಗೋಬಿ ಮಂಚೂರಿ ಮಸಾಲ ಮಾಡ್ತಿದ್ದಾರೆ ಈ ಕಡೆಗೆ. ನೋಡಿ, ಎಂ ಸಮ್ರೀನ್ ಗೋಬಿ ಮಂಚೂರಿ ಮಸಾಲ ಅಂತೆ. ಅಲ್ಲಿ ಗೋಬಿ ಮಂಚೂರಿ ಬೇಕಾದಂತ ಮಸಾಲ ಐಟಮ್ ಮಾಡ್ತಿದ್ದಾರೆ. ಬನ್ನಿ, ಅದು ಕೂಡ ಹೋಗಿ ನೋಡೋಣ.
ಆಮೇಲೆ ಬಾಗಿ ನೋಡಿ.
ನೋಡಿ, ಟೇಸ್ಟ್ ಮಾಡೋದಕ್ಕೆ ಅಂತ
ನೋಡಿ, ಬರೀ ತರಕಾರಿ ಕಟ್ ಮಾಡಿ ತೊಳಿಬೇಕು.
ಕೊಡ್ತಾರೆ.
ಬರೀ ತೊಳ್ಬಿಟ್ಟು ಬರೀ ಪುಡಿ ಹಾಕ್ಬೇಕು. ಮತ್ತೆ ಏನು ಉಪ್ಪು ಏನು ಹಾಕ್ಬೇಡ, ಬರೀ ಹಿಂಗೆ ಮಿಕ್ಸ್ ಮಾಡ್ಬೇಕು.
ನೋಡಿ, ಈ ತರ ಯಾವ ತರ ಮೇಕ್ ಮಾಡೋದು ಅನ್ನೋದು ತೋರಿಸ್ತಾ ಇದ್ದಾರೆ ಇಲ್ಲಿ.
ಸುಮ್ಮನೆ ಮಸಾಲೆ ಹಾಕಿ ಮಿಕ್ಸ್ ಮಾಡಿ
ನೋಡಿ ಮಿಕ್ಸ್ ಆಯ್ತಾ? ನೀರಾಯ್ತಾ? ನೀರಿಲ್ಲ. ಎಣ್ಣೆ ಬಿಸಿ ಆಯ್ತಾ?
ನೋಡಿ, ಯಾವ್ದ್ರಲ್ಲಿ ಬೇಕಾದ್ರೂ ಮಾಡ್ಬೋದು.
ಡೈರೆಕ್ಟ್ ಆಗಿ ಫ್ರೈ ಮಾಡ್ಬೋದು.
ಪೊಟ್ಯಾಟೋಸಲ್ಲಿ,
ಎಲ್ಲ ತರಕಾರಿ ಒಂದೇ ಮತ್ತೆ ತರಕಾರಿ ಬೇರೆ ಬೇರೆ ನಿಮ್ಗೆ
ಗೊತ್ತಾಗುತ್ತೆ.
ಆಯ್ತಾ?
ಚಿಕನಲ್ಲೂ ಹಾಕಿದ್ದಾರೆ ಇಲ್ಲಿ.
100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ. ಇದು 100 ರೂಪಾಯಿ, ಇದು 100, ಇದು 100. ಇದು ಗೋಬಿ ಮಸಾಲ, red chicken, green chicken.
ಬೆಂಡೆಕಾಯಿ, Mushroom, onion ಮತ್ತು ಕಾರ್ನು. ನೋಡಿ, ಎಲ್ಲ ತರಕಾರಿ, ಮ್ಯಾಕ್ಸಿಮಮ್ ಎಲ್ಲ ತರಕಾರಿನಲ್ಲೂ ಮಾಡ್ಬೋದು ಅನ್ನೋ ಥರ ಹಾಕಿದ್ದಾರೆ ಮಸಾಲೆ ಐಟಮ್ ಗೋಬಿ ಮಂಚೂರಿ.
ಇಲ್ಲ, 100 ರೂಪಾಯಿ. ಎಲ್ಲ ಟೇಸ್ಟ್ ಬರ.
ನಾವು ಅದನ್ನ ಟೇಸ್ಟ್ಗೆ ಅಂತ ಕೊಡ್ತಾರೆ, ಅದು ಕೂಡ ನಾವು ಟೇಸ್ಟ್ ಯಾವ ಥರ ಇದೆ ಅಂತ ಹೇಳ್ತೀನಿ. ಇವಾಗ ಟೇಸ್ಟ್ ಕೊಟ್ಟಿದ್ದಾರೆ,
ಅಯ್ಯೋ, ಮಸಾಲೆಗೆ 100 ರೂಪಾಯಿ, 100 ರೂಪಾಯಿ. ಬೇರೆ 50. ಬೇರೆ ಮಸಾಲೆ.
ತುಂಬ ಚೆನ್ನಾಗಿದೆ, ತೊಗೊಬೋದು.
ಹಾ, ಹೋಗಿ ಹೋಗಿ ಭಯ್ಯ.
ನೋಡಿ, ಮಸಾಲೆನಲ್ಲಿ ಮಿಕ್ಸ್ ಮಾಡಿ ತಗೊಳ್ಳೋ ಅಂಥದ್ದು.
ಸೀದಾ ಬರ್ಬೇಡ.
ನೋಡಿ, ಮಿಕ್ಸ್ ಮಾಡೋದು, ಎಣ್ಣೆಲಿ ಹಾಕಿ ಕರ್ದು ತಿನ್ನೋದು ಅಷ್ಟೇ.
ಹೋಮ್ ಮೇಡ್ ಅದು ನಮ್ದೇ.
ಹೋಮ್ ಮೇಡ್ ಅಂತ ಇದು, ಹೋಮ್ ಮೇಡ್ ಇದ್ರಲ್ಲಿ ಮಾಡ್ತಿದ್ದಾರೆ. ಅಲ್ಲಿಂದ ಗೋಬಿ ಮಸಾಲೆ ಪೌಡರ್ ಬಂದಿದೆ. ಇಲ್ಲಿ ಸ್ಮೋಕಿ ಬಿಸ್ಕೆಟ್, ಚಾಕ್ಲೇಟ್ ಮಾಡ್ತಿದ್ದಾರೆ. ನೋಡಿ, ಒಂದು ಎರಡು ಲೈನ್ ಪಕ್ಕ ತುಂಬಾ ಶಾಪಿಂಗ್ ಡೇ ಇಲ್ಲಿ, ಶಾಪಿಂಗ್ ಡೇ ಇದೆ ಇಲ್ಲಿ. ಈ ಶಾಪಿಂಗ್ ಒಂದು 45 ಮಿನಿಟ್ಸ್ ಆಗ್ಬಿಡುತ್ತೆ. ತುಂಬಾ ಚೆನ್ನಾಗಿದೆ. ನೋಡಿ, ಇನ್ನ ಬರ್ತಾನೆ ಇದೀವಿ, ಬರ್ತಾನೆ ಇದೀವಿ. ಶಾಪಿಂಗ್ ಮಾಡೋದಕ್ಕಂತೂ ಇನ್ನು ತುಂಬಾ ಜಾಸ್ತಿನೇ ಇದೆ. ಲೈನ್ ಆಗಿ ಮುಗಿಯುತ್ತೆ ಮುಗಿಯುತ್ತೆ ಶಾಪಿಂಗ್ ಏರಿಯಾ ಅಂತ ಅನ್ಕೋತಾ ಇದೀವಿ, ಇನ್ನೂ ಮುಗಿತಾ ಇಲ್ಲ. ಅಷ್ಟೊಂದು ಶಾಪಿಂಗ್ ಮಾಡೋ ಇದೆ. ನೀವೇನಾದ್ರೂ ಇಲ್ಲಿ ಬಂದ್ರೆ ಎಂಜಾಯ್ ಮಾಡ್ಬೋದು ತುಂಬಾ. ಬರೆದು ಅಳಿಸುವ ಪುಸ್ತಕ ಅಂತೆ. ಇಲ್ಲಿ ನೀವು ಬರೆದ್ಬಿಟ್ಟು ಟ್ರೈ ಮಾಡ್ಬೋದು. ಮಕ್ಕಳಿಗೆ ನೀವೇನಾದ್ರು ಹೇಳ್ಕೊಡೋಕ್ಕೆ ABCD, project assignment, birthday cards, greetings, tattoo design ಈ ಥರ ಎಲ್ಲ ಇದೆ ಇಲ್ಲಿ. ನೋಡಿ, ಅಲ್ಲಿ ಅವರು ಬರೆದ್ಬಿಟ್ಟು ಟ್ರೈ ಮಾಡ್ತಿದ್ದಾರೆ ಯಾವ ಥರ ಅಂತ. ನೋಡಿ, ಅಲ್ಲಿ ಬರೆದ್ಬಿಟ್ಟು ಸುಮ್ಮನೆ ಹಿಂಗೆ ಒರ್ಸಿದ್ರೆ ಸಾಕು, ಹೋಗ್ಬಿಡುತ್ತೆ. ನೀವು ಮಕ್ಕಳಿಗೆ ಏನಾದರೂ ಲರ್ನ್ ಮಾಡಿಸ್ಬೇಕು ಅಂತಂದ್ರೆ ಕ್ಲೀನಾಗಿ ಹೇಳ್ಕೊಡೋದಕ್ಕೆ ಇದು ಒಳ್ಳೆ ಬುಕ್ಸ್ ಅಂತ ಹೇಳ್ಬೋದು. ಅದನ್ನು ಕೂಡ ಮಾಡ್ತಿದ್ದಾರೆ. ನೋಡಿ, ಬಲೂನ್ ಶೂಟಿಂಗ್ ಗೇಮ್ ಇದೆ. ನೋಡಿ, ಇಲ್ಲಿ ಬಂದ್ರೆ ಗೇಮ್ ಚೆನ್ನಾಗಿದೆ. ಇದೆಲ್ಲ ಗೇಮ್ಸ್ ಏರಿಯಾ ಮಾಡಿದ್ದಾರೆ. ನೋಡಿ, ಇಲ್ಲೆಲ್ಲ ಟೆಡಿ ಇದೆ. ಗೇಮ್ಸ್ ಅಲ್ಲಿ ಗೆದ್ರೆ ಇವೆಲ್ಲ ಗಿಫ್ಟು.
3D games, 3D ಇದೆ. ಓಕೆ ಫ್ರೆಂಡ್ಸ್, ಇದೆಲ್ಲ ನೀವು ನೋಡ್ತಾ ಇದ್ದೀರಿ, ಇವೆಲ್ಲ ಗೇಮ್ ಏರಿಯಾ. ಇದಿಷ್ಟು ಆದ್ಮೇಲೆ ಇವಾಗ ನಾವು ನೆಕ್ಸ್ಟ್ ಅವಾಗಲೇ ಹೇಳಿದೆ ನಾನು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ joint wheel ತೋರಿಸ್ತೀನಿ ಅಂತ. joint wheel ಮತ್ತೆ colambas ಮತ್ತೆ ಇನ್ನ ಏನೇನಿದೆ ಅಂತ ನೀವು ನೋಡ್ಬೋದು. ಅಲ್ಲೇ ಹೋಗಿ ಬನ್ನಿ ನೋಡೋಣ, ಇನ್ನ ಏನೇನಿದೆ ಅಂತ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು. ಇಲ್ಲೇನಾದ್ರು ನೀವು ನಿಮ್ಮ ಮಕ್ಕಳನ್ನ ಕರ್ಕೊಂಡ್ ಬಂದ್ರೆ ನೀವು ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಇಲ್ಲಿ colambas ನೋಡಿ, colambas ತುಂಬಾ ಎಂಜಾಯ್ ಮಾಡ್ಬೋದು. ನೋಡಿ, joint wheel ಬಂದು ಅಲ್ಲಿದೆ, ಅಲ್ಲಿ joint wheel ಇದೆ ನೋಡಿ. ಪಾಪೌಟ್ ಮಾಡ್ತಿದ್ದಾರೆ, ದೊಡ್ಡ ದೊಡ್ಡ ಪಾಪೌಟ್ ಮಾಡ್ತಿದ್ದಾರೆ ನೋಡಿ. Car riding, dash riding, car dash riding ಇದೆ. ಅಲ್ಲಿ joint wheel ಇದೆ. ಮತ್ತೆ ಇದನ್ನೆಲ್ಲ ಹಾಗೆ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ತೋರಿಸ್ತಾ ಹೋಗ್ತೀನಿ. ಬನ್ನಿ ಹಾಗೆ ಹೋಗಿ ನೋಡೋಣ. ನೋಡಿ, ಹಿಂದೆ colambas ಅಲ್ಲಿ ಎಲ್ಲ ಎಂಜಾಯ್ ಮಾಡ್ತಿದ್ದಾರೆ, ನೀವು ನೋಡ್ತಾ ಇದ್ದೀರಾ. ಓಕೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಈ joint wheel, colambas ಇವೆಲ್ಲ ಆಡ್ಬೇಕು ಅಂತಂದ್ರೆ ಇದಕ್ಕೆ ಎಕ್ಸ್ಟ್ರಾ ಸಪ್ರೇಟ್ ಚಾರ್ಜಸ್ ಆಯ್ತವೆ.
ನೋಡಿ, ನೀವೇನಾದರೂ ಸಂಡೇ ಅಥವಾ ಡೈಲಿ ಈ ಏಪ್ರಿಲಿಂದ ಮೇ ಒಳಗಡೆ ಬಂದರೆ ಇದೆಲ್ಲ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಮತ್ತು ಪಾಪ್ಕಾರ್ನ್ಸು, snacks, food items, chaats ಇವೆಲ್ಲ ಇಲ್ಲೇ ಮಾಡ್ತಾ ಇರ್ತಾರೆ. ಇವೆಲ್ಲ ಆಡಿದ್ಮೇಲೆ ನೀವು ಕೂಡ ಇದನ್ನೆಲ್ಲ ಟೇಸ್ಟ್ ಮಾಡಿ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ನೋಡಿ ನೋಡಿ, ಇಲ್ಲಿ joint wheel. Okay friends, ನೀವು ನೋಡಿದ್ರಿ ಇಷ್ಟೋ ಗಂಟ ನಾವು nayagra falls ನೋಡಿದ್ವಿ, ಹಾಗೆ ಬಟರ್ಫ್ಲೈ ನೋಡಿ, ರೋಬೋಟಿಕ್ butterfly ನೋಡಿದ್ವಿ. ಇಲ್ಲಿ ಬಂದ್ರೆ ಮಕ್ಳಿಗೆ ಬೇಕಾಗಿರೋ ಅಂತ ಆಟ ಆಡೋವಂಥ ವಸ್ತುಗಳು, colambas, joint wheel, ಮತ್ತೆ ಇಲ್ಲಿ break dance ಅಂತ ಒಂದು ಇದು ಇದೆ, ಈ ರನ್ನಿಂಗು ಇವೆಲ್ಲ ಇದೆ. ಇವೆಲ್ಲ ಬಂದು ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ನೀವೇನಾದರೂ ಈ ಏಪ್ರಿಲಿಂದ ಮೇ ಒಳಗಡೆ ಬಂದ್ರೆ ಇವೆಲ್ಲ ನಿಮ್ಮ ಮಕ್ಳುಗಳನ್ನ ಕರ್ಕೊಂಡ್ಬಂದು ನೀವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ತರ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮುಖ್ಯವಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಇಲ್ಲಿಗೆ ಕೊನೆಗೆ ಮಾಡ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, thank you, bye bye.